ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಹಲವು ವಿಷಯಗಳನ್ನು ಕ್ರೋಢೀಕರಿಸಿ ಒಂದು ಸಂಚಿಕೆ ಮಾಡುವ, ಒಂದು ಗುಚ್ಛವನ್ನು ಮಾಡುವಂಥ ಪ್ರಯತ್ನವನ್ನು ಈ ಸಂಚಿಕೆಯಲ್ಲಿ ಮಾಡಿದ್ದೇನೆ. ತಮಗೆ ಹೇಗೆ ಅನಿಸ್ತು ಅಂತ ದಯವಿಟ್ಟು ನನಗೆ ತಿಳಿಸ್ಬೇಕು ನೀವು. ಏಕೆಂದರೆ ಒಂದೇ ವಿಷಯವನ್ನು ಇಟ್ಕೊಂಡು ಅದರ ಮಗ್ಗಲುಗಳನ್ನು ಹೇಳ್ತಾ ವಿಶ್ಲೇಷಿಸ್ತಾ ಬೇರೆ ವಿಷಯಗಳ ಕಡೆ ಗಮನ ಕೊಡದೇ ಇರುವುದಕ್ಕಿಂತ ಬೇರೆ ಬೇರೆ ವಿಷಯಗಳನ್ನು ಕಲೆ ಹಾಕಿ ಒಂದೇ ಸಂಚಿಕೆಯಲ್ಲಿ ಹೇಳುವ ಪ್ರಯತ್ನ ಮಾಡಿದರೆ ಹೇಗೆ ಅಂತ ನನ್ನನ್ನು ನಾನು ಪ್ರಯೋಗಕ್ಕೆ ಒಳಪಡಿಸಿಕೊಂಡಿರುವಂಥ ಸಂದರ್ಭ ಇದು. ದಯವಿಟ್ಟು ತಮ್ಮ ಅಭಿಪ್ರಾಯ ತಿಳಿಸಿ. ಮೊದಲನೇದಾಗಿ ಕರ್ನಾಟಕ ಸರ್ಕಾರ ಒಂದು ಮಾತನ್ನು ಹೇಳಿತ್ತು. ಕರ್ನಾಟಕದ ಬಗ್ಗೆ ನಾನು ಜಾಸ್ತಿ ಮಾತಾಡೋದಿಲ್ಲ ಅಂತ ನನ್ನ ಬಗ್ಗೆ ಭಾಳ ದೊಡ್ಡ ಆರೋಪ ಇದೆ. ನೀವು ಕರ್ನಾಟಕ ವಿಚಾರಗಳನ್ನೇ ಹೇಳೋದಿಲ್ಲ, ಏನೇ ಇದ್ರೂ ರಾಷ್ಟ್ರದ ಬಗ್ಗೆ ಅಂತಾರಾಷ್ಟ್ರೀಯ ಬಗ್ಗೆ ಮಾತಾಡ್ತೀರಿ ಅಂತ. ಕರ್ನಾಟಕದ ಬಗ್ಗೆಯೂ ನನಗೆ ಬಹಳಷ್ಟು ಆಪ್ತತೆ ಇದೆ, ಯಾಕಂದ್ರೆ ನಾನು ಇಲ್ಲಿಯವನೇ ಆಗಿರೋದ್ರಿಂದ. ಎರಡನೇದು, ಇಲ್ಲಿಯ ವಿದ್ಯಮಾನಗಳು ಆದ್ಯತೆಯಲ್ಲಿ ಬರುವಂತಹದ್ದಾಗಿದ್ದರೆ ಖಂಡಿತವಾಗಿ ಅದನ್ನು ಪ್ರಸ್ತಾಪ ಮಾಡ್ತೀವಿ. ಈಗ ವಿಷಯ ವಿಷಯ ಏನಪ್ಪ ಅಂತಂದರೆ, ಕರ್ನಾಟಕ ಸರ್ಕಾರ ಒಂದು ಕಾಯ್ದೆಯನ್ನು ಜಾರಿಗೆ ತರಬೇಕು ಅಂತ ಪ್ರಯತ್ನ ಮಾಡ್ತಾ ಇತ್ತು. ಇದಕ್ಕೆ ಕಾರಣೀಭೂತ ಪ್ರಿಯಾಂಕ್ ಖರ್ಗೆ. ಏನಂದರೆ, ಕರ್ನಾಟಕದಲ್ಲಿ ಯಾರು ವದಂತಿಗಳನ್ನ ಹಬ್ಬಿಸ್ತಾರೋ, ಯಾರು ವಿಷಯಗಳನ್ನು ತಿರುಚಿ ಹೇಳ್ತಾರೋ, ಯಾರು ಅಸತ್ಯದ ವಿಷಯಗಳನ್ನು ಸಮಾಜದಲ್ಲಿ ಹರಡ್ತಾರೋ, ಸಮಾಜದಲ್ಲಿ ದುಷ್ಪರಿಣಾಮ ಉಂಟು ಮಾಡುವಂಥ ವಿಚಾರಗಳನ್ನು ಹಬ್ಬಿಸ್ತಾರೋ ಅಂಥವರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ಹೇರಲಾಗತ್ತೆ. ಅದಕ್ಕೋಸ್ಕರ ಒಂದು ಘಟಕವನ್ನು ಪ್ರಾರಂಭ ಮಾಡ್ತೀವಿ ಅಂತ. ಈಗ ಅದರ ಮೊಟ್ಟ ಮೊದಲ ಆರೋಪಿಯಾಗಿ ಕರ್ನಾಟಕದ ಮುಖ್ಯಮಂತ್ರಿ Siddharamaiah ಅವರನ್ನು ಈಗ ಅವರ ಮೇಲೆ ಕೇಸ್ ಹಾಕಬೇಕು. ಏನು ಇಂಥ ಮಾತು ಹೇಳ್ತೀರಿ ಅಂತ ನಿಮಗೆ ಅಚ್ಚರಿ ಆಗಬಹುದು. I C M R ಅಂತ ಇದೆ, A I I M S ಅಂತ ಇದೆ, SerumInstituteOfIndia ಅಂತ ಇದೆ. ಹೀಗೆ ಬೇರೆ ಬೇರೆ ಸಂಸ್ಥೆಗಳು ವೈದ್ಯಕೀಯ ವಿಜ್ಞಾನಕ್ಕಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂಥ, ಸಂಶೋಧನೆ ಮಾಡಿದಂಥ ಬೇಕಾದಷ್ಟು ಸಂಸ್ಥೆಗಳು ಭಾರತ ದೇಶದಲ್ಲಿದ್ದಾವೆ. ಅವೆಲ್ಲವೂ ಒಪ್ಪಿಕೊಂಡಂಥ ಭಾರತ ದೇಶದಲ್ಲಿ ಜನರಿಗೆ ನೀಡಲಾದಂಥ ಲಸಿಕೆಯ ಕುರಿತು Siddharamaiah ನವರು ಸುಳ್ಳು ವದಂತಿಯನ್ನು ಮೊನ್ನೆ ಹರಡಿದ್ದಾರೆ. ಅದ್ರ ಬಗ್ಗೆ ಒಂದು ವಿಶೇಷ ಸಂಚಿಕೆಯನ್ನು ನಾವು ಮಾಡಿದ್ವಿ. ಯಾವ ಮಟ್ಟಿನ ಅಪಾಯಕಾರಿ ವ್ಯಕ್ತಿ ಇತ್ತ ಈ ಮುಖ್ಯಮಂತ್ರಿ, ಹೇಗೆ ಜನರಲ್ಲಿ ಗಾಬರಿಯನ್ನು, ಆತಂಕವನ್ನು ಉಂಟು ಮಾಡ್ತಾರೆ, ಹೇಗೆ ಸಾವನ್ನು ಜನರಲ್ಲಿ ಬಿತ್ತಾರೆ, ಸಾವಿನ ಭಯವನ್ನು ಜನರಲ್ಲಿ ಬಿತ್ತಾರೆ ಅಂತ ನಾನು ಕಳೆದ ಸಂಚಿಕೆಯಲ್ಲಿ ಮಾಡಿದ್ದೆ. ಅದು ಹೆಚ್ಚು ಜನರಿಗೆ ತಲುಪಲಿಲ್ಲ, ಜನರಿಗೆ ಇಷ್ಟ ಆಗಲಿಲ್ಲ, ಅದು ಯಾಕೆ ಅಂತ ನನಗೆ ಗೊತ್ತಿಲ್ಲ. ಆದರೆ ವಾಸ್ತವವಾಗಿ ನಾವು ಆಲೋಚನೆ ಮಾಡಬೇಕಾದಂಥ ವಿಚಾರ. ಈಗ All India Institute of Medical ಸೈನ್ಸ್ನ ಸಹ ಅಧ್ಯಾಪಕ DrKaranMadan ಅನ್ನುವಂಥ ಒಬ್ಬ ವೈದ್ಯರು ನಿನ್ನೆ ಒಂದು ಪತ್ರಿಕಾಗೋಷ್ಠಿ ಮಾಡಿ ದಿಲ್ಲಿಯಲ್ಲಿ ವಿಷಯವನ್ನು ಸ್ಪಷ್ಟಪಡಿಸಿದ್ದಾರೆ. ಅವರು ಹೇಳ್ತಾರೆ, ಭಾರತದಲ್ಲಿ ವಿತರಿಸಲಾಗಿರುವಂಥ ಲಸಿಕೆಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಜಾಗತಿಕ ಮಟ್ಟದಲ್ಲಿ ಮಾನದಂಡಕ್ಕೆ ಒಳಪಟ್ಟಂಥವಾಗಿದ್ದಾವೆ, ನಿರಪಾಯಕಾರಿಯಂಥವಾಗಿದ್ದಾವೆ. ಕೋವಿಡ್ ಇಡೀ ದೇಶಾದ್ಯಂತ ಹರಡಿದ ಸಂದರ್ಭದಲ್ಲಿ ಅದನ್ನು ಹತ್ತಿಕ್ಕುವಲ್ಲಿ ಬಹಳ ದೊಡ್ಡದಾದಂಥ ಪಾತ್ರವನ್ನು ನಿರ್ವಹಿಸಿವೆ. ಈ ದೇಶದ ಸ್ವಾಸ್ಥ್ಯವನ್ನು ಕಾಪಾಡುವಲ್ಲಿ ಅದರ ಬಹಳ ದೊಡ್ಡ ಮಹತ್ತರವಾದ ಜವಾಬ್ದಾರಿಯನ್ನು ನಿರ್ವಹಿಸಿವೆ. ಇದರ ಕುರಿತಾಗಿ ನಮ್ಮ ಎಥಿಕಲ್ ಕಮಿಟಿ ಏನಿದೆ ಅದರಲ್ಲಿ ಇದನ್ನು ಪಾಸ್ ಮಾಡಲಾಗಿದೆ. ಮನುಷ್ಯರ ಮೇಲೆ ಮೆಡಿಕಲ್ ಟ್ರಯಲ್ ಮಾಡಲಾಗಿದೆ. ಅದಾದ ಮೇಲೂ ಲಸಿಕೆಯನ್ನು ಕೊಟ್ಟ ಮೇಲೂ ಕೂಡ ಇದರಿಂದಾಗಿ ಹೃದಯಾಘಾತ ಏನಾದರೂ ಉಂಟಾಗತ್ತಾ ಅಂತ ನಿರಂತರವಾಗಿ ಪರೀಕ್ಷೆಗೆ ಒಳಪಡಿಸಲಾಗ್ತಾ ಇದೆ. ಇಲ್ಲಿಯವರೆಗೂ ಅಂತ ಯಾವುದೇ ರೀತಿಯಾದಂಥ ಸಾಕ್ಷ್ಯಾಧಾರಗಳು ರುಜುವಾತು ದೊರೆತಿಲ್ಲ. ಆದ್ದರಿಂದ ಕೋವಿಡ್ ಲಸಿಕೆಯಿಂದ ಹೃದಯಾಘಾತ ಆಗತ್ತೆ ಅಂತ ಸುಳ್ಳು ವದಂತಿಗಳನ್ನು ಹಬ್ಬಿಸಬಾರದು. ಇದು ಅಪರಾಧಿ ಪ್ರಕ್ರಿಯೆ. ಈ ರೀತಿಯಾದಂಥ ಕೆಲಸವನ್ನು, ದೇಶದ್ರೋಹಿ ಕೆಲಸವನ್ನು ಮಾಡಬಾರದು ಅಂತ All India Institute of Medical ಸೈನ್ಸ್ನ ಸಹ ಪ್ರಾಧ್ಯಾಪಕ DrKaranMadan ಅವರು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾರೆ. ಒಂದು. ಎರಡನೇದು, KiranMajumdar ಅವರು ಇದರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. Biocon ಅವರು ಕೋವಿಡ್ ಸಂದರ್ಭದಲ್ಲಿ ಲಸಿಕೆಯನ್ನು ಭಾರತ ಬಿಡುಗಡೆ ಮಾಡಿದ್ದು ಅತ್ಯಂತ ಯಶಸ್ವಿಯಾಗಿರುವುದು, ಅದರ ಕುರಿತಾಗಿ ಯಾವುದೇ ರೀತಿಯಾದಂಥ ಸುಳ್ಳು ಸುದ್ದಿಗಳನ್ನ ಹರಡಿಸಬಾರದು. ಇನ್ನು Serum Institute of India Pune, ಯಾರು Covishield ಅನ್ನುವಂಥ ವ್ಯಾಕ್ಸಿನ್ ಕೋವಿಶೀಲ್ಡ್ಗಳೆಲ್ಲ ಆ ಸಂದರ್ಭದಲ್ಲೇ ಬಂದದ್ದು, ಯಾರು ಬಿಡುಗಡೆ ಮಾಡಿದರು ಅವರು ಇದರ ಬಗ್ಗೆ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಆಮೇಲೆ ಇಂಡಿಯನ್ ಫಾರ್ಮಾ ಅಲಯನ್ಸ್ ಅಂತೇಳಿ ಎಫ್ ಡಿ ಎಯಿಂದ ಕೂಡ ಅಪ್ರೂವ್ ಆಗಿರುವಂಥದ್ದು, ಅವರು ಇದರ ಬಗ್ಗೆ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಇಷ್ಟು ಜನ ಏಕ ಸ್ಪಷ್ಟೀಕರಣವನ್ನು ಕೊಡ್ತಾ ಇದ್ದಾರೆ. ಏಕೆಂದರೆ ಯಾವುದೋ ಒಬ್ಬ ಜನಸಾಮಾನ್ಯ ವ್ಯಕ್ತಿ ಈ ರೀತಿಯಾದಂಥ ಆರೋಪವನ್ನು ಮಾಡಿದ್ದಲ್ಲ. ಆರು ಏಳು ಕೋಟಿ ಜನಸಂಖ್ಯೆಯ ಒಂದು ರಾಜ್ಯದ ಮುಖ್ಯಮಂತ್ರಿ ಅವಸರವಸರದಲ್ಲಿ ಲಘುಬಗೆಯಿಂದ ಲಸಿಕೆಯನ್ನು ಜನರಿಗೆ ಕೊಟ್ಟಿರೋದರಿಂದಾಗಿ ಇವತ್ತು ಹಾಸನದಲ್ಲಿ ಹೃದಯಾಘಾತ ಆಗಿರಬಹುದು ಅಂತ Siddharamaiah ಹೇಳಿರೋದರಿಂದ ಇದು ರಾಷ್ಟ್ರೀಯ ಮಟ್ಟದಲ್ಲಿ ಭಾಳ ದೊಡ್ಡ ಸುದ್ದಿಯಾಯಿತು. ನನಗೆ ಬೇಸರ ಆಗೋದೇನೆಂದರೆ, ಒಬ್ಬ ಮುಖ್ಯಮಂತ್ರಿ ತನ್ನ ಜನರ ಮನಸ್ಥಿತಿಯನ್ನು ಕೂಡ ಪರಿಗಣನೆಗೆ ತೆಗೆದುಕೊಳ್ಳಲಾರದೆ, ಅವರ ಸಂವೇದನೆಗಳಿಗೆ ಸ್ಪಂದಿಸಲಾರದೆ, ಅದಕ್ಕೆ ವ್ಯತಿರಿಕ್ತವಾಗಿ ಕೇವಲ ಮತ್ತು ಕೇವಲ ಭಾರತೀಯ ಜನತಾ ಪಾರ್ಟಿಗೆ ಸಗಣಿ ಎರಚಬೇಕೆನ್ನುವಂಥ ಕಾರಣಕ್ಕೋಸ್ಕರ ಜನರನ್ನೇ ದಾಳವಾಗಿ ಬಳಸಿಕೊಂಡು, ವೈದ್ಯಕೀಯ ವ್ಯವಸ್ಥೆಯನ್ನೇ ದಾಳವಾಗಿ ಬಳಸಿಕೊಂಡು ಆರೋಪ ಮಾಡುವಂಥ ನೀಚ ಸ್ಥಿತಿಗೆ ಇಳಿತಾರಲ್ಲ, ಅದ್ರ ಬಗ್ಗೆ ನಂಗೆ ತುಂಬ ಬೇಸರ ಆಗತ್ತೆ. ಒಂದು ಘಟನೆಯನ್ನು ಹೇಳ್ತೀನಿ ನಿಮಗೆ. ಇದೇ ಕೋವಿಡ್ ಬಂದ ಸಂದರ್ಭ ಎರಡು ಸಾವಿರದ ಇಪ್ಪತ್ತರ ಆಸ್ಪಾಸು, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಮಧ್ಯಭಾಗದಲ್ಲಿ ಜಗತ್ತಿನ ಎಲ್ಲ ದೇಶಗಳು ಲಸಿಕೆಯನ್ನು ಉತ್ಪಾದನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ವು, ಸಂಶೋಧನೆ ನಡೀತಾ ಇತ್ತು, ಆಮೇಲೆ ಮೆಡಿಕಲ್ ಟ್ರಯಲ್ಗಳಾಗ್ತಾಯಿದ್ವು. ನಾ ಮುಂದು ತಾ ಮುಂದು ನಾ ಮುಂದು ತಾ ಮುಂದು ಅಂತ ಎಲ್ಲ ದೇಶಗಳು ಪ್ರಯತ್ನ ಮಾಡ್ತಾಯಿದ್ವು. ಭಾರತದಲ್ಲಿ ಒಂದು ಸಂಪ್ರದಾಯ ಇತ್ತು, ಅದು ತಾನು ಲಸಿಕೆ ಮಾಡುವುದಕ್ಕಿಂತ ಯಾವುದಾದ್ರೂ ದೇಶದವರು ಲಸಿಕೆ ಮಾಡಿ ಯಶಸ್ವಿಯಾದಾಗ ಅದನ್ನು ತನ್ನ ದೇಶಕ್ಕೆ ಆಮದು ಮಾಡಿಕೊಂಡು ತನ್ನ ದೇಶದ ಜನರಿಗೆ ಕೊಡುವಂಥ ಪ್ರಕ್ರಿಯೆ ಇತ್ತು. NarendraModi ಅವರು ಇದಕ್ಕೆ ಅಲ್ಪ ವಿರಾಮವನ್ನು ಹಾಕಿ ನಾವೇ ಯಾಕೆ ಉತ್ಪಾದನೆ ಮಾಡಬಾರದು ಅಂತ ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆ ಮಾಡಿ ಲಸಿಕೆಗಳನ್ನು ಮಾಡುವಂಥ ಪ್ರಕ್ರಿಯೆಗೆ ಚಾಲನೆ ನೀಡಿದರು. ಅದೇ ಸಂದರ್ಭದಲ್ಲಿ ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ತನ್ನ ದೇಶದಲ್ಲಿ ಲಸಿಕೆಯನ್ನು ನಿರ್ಮಾಣ ಮಾಡಿಸಿ, ಸಂಶೋಧನೆ ಮಾಡಿ, ಉತ್ಪಾದನೆ ಮಾಡಿ ಜನರಿಗೆ ವಿಶ್ವಾಸ ಬರಲಿ ಅನ್ನುವಂಥ ಕಾರಣಕ್ಕೋಸ್ಕರ ತಾನೇ ಲಸಿಕೆ ತಗೋತಾರೆ. ಅಷ್ಟೇ ಅಲ್ಲ, ತನ್ನ ಮಗಳಿಗೆ ಆ ಲಸಿಕೆಯನ್ನು ಕೊಡ್ತಾರೆ. ಅಂದರೆ ನನ್ನ ಜೀವನದ ಹಂಗನ್ನು ತೊರೆದು ನಾನು ಈ ಲಸಿಕೆಯನ್ನು ತೆಗೆದುಕೊಂಡಿದ್ದೇನೆ, ನನ್ನ ಮಗಳ ಬಗ್ಗೆ ಇರುವಂಥ ಪುತ್ರಿ ವಾತ್ಸಲ್ಯವನ್ನು ಮೀರಿ ನಾನು ದೇಶಕ್ಕಾಗಿ ಈ ಲಸಿಕೆಯನ್ನು ಕೊಡ್ತಾ ಇದ್ದೇನೆ, ಪ್ರಾಣಾಪಾಯವನ್ನು ಮೀರಿ ನಾನು ಮಾಡ್ತಾ ಇದ್ದೇನೆ ಅಂದರೆ ನನ್ನ ಲಸಿಕೆಗಳು ಎಷ್ಟು ಸುರಕ್ಷಿತವಾಗಿದ್ದಾವೆ ಅಂತ ಜಗತ್ತಿಗೆ ಸಾರಲಿಕ್ಕೆ ವ್ಲಾದಿಮಿರ್ ಪುಟಿನ್ ಅವತ್ತು ಮಾಡಿದಂಥ ಒಂದು ಕಸರತ್ತು. ಜಗತ್ತಿನ ಯಾವ ರಾಷ್ಟ್ರಗಳು ಅವ್ರ ಹತ್ರ ತಗೊಳ್ಳಿಲ್ಲ. ಚೈನಾ ಉತ್ಪಾದನೆ ಮಾಡ್ತು, ಚೈನಾ ನಾ ಮುಂದು ತಾ ಮುಂದು ಅಂತ ಉತ್ಪಾದನೆ ಮಾಡ್ತು. ಪಾಕಿಸ್ತಾನವನ್ನು ಹೊರತುಪಡಿಸಿ ಯಾವ ದೇಶಗಳು ಚೈನಾವನ್ನು ನಂಬಲಿಲ್ಲ. ಆದರೆ ಭಾರತ ಉತ್ಪಾದನೆ ಮಾಡಿದ ತಕ್ಷಣ ಜಗತ್ತಿನ ನೂರ ಹತ್ತು ರಾಷ್ಟ್ರಗಳು ಭಾರತದ ಲಸಿಕೆಯನ್ನು ತನ್ನ ದೇಶದ ಜನರಿಗೆ ಕೊಡಲಿಕ್ಕೆ ಸಿದ್ಧ ಆದವು. ಅದು ಭಾರತದ ಹೆಮ್ಮೆ, ಭಾರತದ ಘನತೆ, ಭಾರತದ ಬಗ್ಗೆ ಜಗತ್ತಿಗಿರುವಂಥ ವಿಶ್ವಾಸಾರ್ಹತೆ. ದುರಂತ ಏನು ಗೊತ್ತಾ? ಜಗತ್ತು ಭಾರತವನ್ನು ನಂಬತ್ತೆ, ಆದರೆ ನಮ್ಮ ದೇಶದ ಮುಖ್ಯಮಂತ್ರಿಯೇ ಅದರ ಬಗ್ಗೆ ಈ ರೀತಿಯಾದಂಥ ಅಪಪ್ರಚಾರವನ್ನು ಮಾಡ್ತಾರೆ. ಇವರ ಮೇಲೆ ಕೇಸ್ ಹಾಕಬೇಕಾ ಹಾಕಬಾರ್ದಾ? ದಯವಿಟ್ಟು ನನಗೆ ತಿಳಿಸ್ಬೇಕು. ಹಾಕಬೇಕಾದ್ದು ಯಾರು? ಮಲ್ಲಿಕಾರ್ಜುನ ಮುತ್ಯಾನ ಮಗ ಪ್ರಿಯಾಂಕ್ ಖರ್ಗೆ. ಅದನ್ನು ಬಿಟ್ಟರೆ Serum Institute of India, All India Institute of Medical Science, I C M R, ಯಾವ್ಯಾವ ಕಂಪನಿಗಳು ಸಂಸ್ಥೆಗಳಿದಾವೋ ಅವರೆಲ್ಲ ಕೂಡ ಈತನ ಮೇಲೆ ಕೇಸ್ ಹಾಕಿ ಕೋಟಿಗಟ್ಟಲೆ ಮಾನನಷ್ಟ ಮೊಕದ್ದಮೆಯನ್ನು ಹಾಕಿ ಈತನನ್ನು ಇನ್ನೊಂದು ಸಲ ಈ ರೀತಿ ಮಾತನಾಡಲಾರ್ದಾಗೆ ಮಾಡಬೇಕು. ನನ್ನ ವೈಯಕ್ತಿಕವಾಗಿ ಅವ್ರ ಬಗ್ಗೆ ದ್ವೇಷ ಇಲ್ಲ, ಆದರೆ ಒಬ್ಬ ವ್ಯಕ್ತಿ, ಮುಖ್ಯಮಂತ್ರಿಯಾಗಿರುವ ವ್ಯಕ್ತಿ, ಆತನ ಮಾತು, ಆತನ ನಡೆ, ಆತನ ಧಾಟಿ ಹೇಗಿರಬೇಕು ಅನ್ನುವುದು ಆತನಿಗೆ ಗೊತ್ತಾಗಬೇಕು. ನೋಡಿ, ನಿನ್ನೆ ಈ ನಾರಾಯಣ ಭರ್ಮನಿ ಅಂತೇಳಿ ಎ ಎಸ್ ಪಿ ಬೆಳಗಾವಿಯಲ್ಲಿ ಎದುರುಗಡೆ ಬಿ ಜೆ ಪಿಯವರು ಪ್ರತಿಭಟನೆ ಮಾಡ್ತಾರೆ, ಕಪ್ಪು ಬಾವುಟ ಹಿಡ್ಕೊಂಡು. ಸರ್ವೇ ಸಾಮಾನ್ಯ ಸಂಗತಿ. ಬಿ ಜೆ ಪಿಯವರು ಈ ರೀತಿಯಾದ ರ್ಯಾಲಿ ಮಾಡಿದಾಗ ಕಾಂಗ್ರೆಸ್ನವ್ರು ಬಂದು ಕಪ್ಪು ಬಾವುಟ ಹಿಡ್ಕೊಂಡು ಓಡಾಡ್ತಾರೆ, ಕಾಂಗ್ರೆಸ್ನವ್ರು ಮಾಡುವಾಗ ಬಿ ಜೆ ಪಿಯವರು ಬಂದು ಕಪ್ಪು ಬಾವುಟ ಹಿಡ್ಕೊಂಡು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಸರ್ವೇ ಸಾಮಾನ್ಯ ಅದು. Siddharamaiah ನವ್ರಿಗೆ ಇದನ್ನು ನೋಡಿದ ತಕ್ಷಣ ಉರಿ ಶುರು ಆಗಿಬಿಡುತ್ತೆ. ಹೇ, ಯಾವನ ಯಾವನು ಯಾವನ ಯಾವನ ಒಳಗಡೆ ಬಿಟ್ಟದ್ದು ಅಂತ ಏಕವಚನದಲ್ಲಿ ವೇದಿಕೆಯ ಮೇಲೆ ಅಸಹ್ಯವಾಗಿ, ಅಸಭ್ಯವಾಗಿ, ಅಸಾಂಸ್ಕೃತಿಕವಾಗಿ ಕಿರ್ಚಾಡ್ತಾರೆ. ಕಿರ್ಚಾಡೋದಷ್ಟೇ ಅಲ್ಲ, ತಕ್ಷಣದಲ್ಲಿ ಅಲ್ಲಿದ್ದಂಥ A S P Narayana Bharmani ಅನ್ನುವಂಥ ವ್ಯಕ್ತಿ ವೇದಿಕೆಗೆ ಬಂದಾಗ ಆತನ ಮೇಲೆ ಕೈ ಮಾಡುವಂಥ ಕ್ರಿಯೆಗಿಳಿತಾರೆ. ಯಾರಾದರೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯನ್ರಿ? ಒಬ್ಬ ಮುಖ್ಯಮಂತ್ರಿ ಒಬ್ಬ ಪೊಲೀಸ್ ವರಿಷ್ಠಾಧಿಕಾರಿಯ ಮೇಲೆ ಸಾರ್ವಜನಿಕವಾಗಿ ಕಪಾಳ ಮೋಕ್ಷ ಮಾಡಲಿಕ್ಕೆ ನುಗ್ಗಿರೋದನ್ನು ಎಲ್ಲಿಯಾದರೂ ನೀವು ನೋಡ್ಲಿಕ್ಕೆ ಸಾಧ್ಯವಾ? ಒಬ್ಬ ರೌಡಿ ಕೂಡ ಹೀಗೆ ಸಾರ್ವಜನಿಕವಾಗಿ ಮಾಡಲಾರ. ಆತನಿಗೆ ಕೂಡ ಸಾರ್ವಜನಿಕ ನಡವಳಿಕೆ ಅಂದರೆ ಏನು ಅಂತ ಕಲ್ಪನೆ ಇರುತ್ತೆ. ಈತ ಹೊಡೆಯಕ್ಕೆ ಹೋಗ್ತಾರೆ, ಆತ ಎರಡು ಹೆಜ್ಜೆ ಹಿಂದೆ ಹೋಗಿ ಹೊಡೆಯೋದನ್ನು ತಪ್ಪಿಸ್ಕೋತಾರೆ. ಅದಾದಮೇಲೆ ಆತನಿಗೆ ಭಾಳ ದೊಡ್ಡ ಮಟ್ಟದ ಅವಮಾನ ಅಂತ ಅನಿಸತ್ತೆ. ಮನೆಗೆ ಹೋದಾಗ ನಾಚಿಕೆ ಆಗತ್ತೆ. ಯಾವ ಸಮವಸ್ತ್ರವನ್ನು ತರಿಸಿ ಟಿ ವಿಯಿಂದ ದಿನ ಆಫೀಸ್ಗೆ ಹೋಗ್ತಾಯಿದ್ರು ಅಂತ ಗಂಡ ಅಂತ ಅಪ್ಪ ಮನೆಗೆ ಬಂದಾಗ ಕಪಾಳ ಹೊಡಿಸ್ಕೊಂಡ್ರು ಅಂತ ಎಲ್ಲ ಅಕ್ಕಪಕ್ಕದವ್ರು ಮಾತಾಡುವಾಗ ಕುಟುಂಬದವ್ರಿಗೆ ಎಷ್ಟು ಅವಮಾನ ಆಗಿರುತ್ತೆ. ಆಮೇಲೆ ಆ ಮನೆ ಯಜಮಾನ ನಾರಾಯಣ ಬರ್ಮನಿಗೆ ಎಷ್ಟು ಅವಮಾನ ಆಗಿರುತ್ತೆ. ಮುಂದೆ ಆತ ಸಮಾಜವನ್ನು ಫೇಸ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ದಿವಸ, ಎರಡು ದಿವಸ, ಹತ್ತು ದಿವಸ, ಹದಿನೈದು ದಿವಸ ಹೋದಲ್ಲೆಲ್ಲ ಸಾರ್ವಜನಿಕ ಜೀವನದಲ್ಲಿ ಎಲ್ಲೆಲ್ಲಿ ಹೋಗ್ತಾರೆ, ನಿಮಗೇನು Siddharamaiah ಅವ್ರು ಹೊಡೆಯಕ್ಕೆ ಬಂದಿದ್ರು ಅಂತಲ್ಲ ಅಂತ ಕೇಳಲಿಕ್ಕೆ ಶುರು ಮಾಡ್ತಾರೆ. ಆತ ಕೊನೆಗೆ ಬೇಸತ್ತು ರೋಸಿ ಹೋಗಿ ನನಗೆ ಈ ನೌಕರಿಯೇ ಬೇಡ ಅಂತ ಸ್ವಯಂ ನಿವೃತ್ತಿಗೆ ಅಪ್ಲೈ ಮಾಡ್ತಾರೆ. ಸ್ವಯಂ ನಿವೃತ್ತಿಗೆ ಅಪ್ಲೈ ಮಾಡ್ತಾರೆ. ಇದ್ದಕ್ಕಿದ್ದ ಹಾಗೆ ಸರ್ಕಾರ ಎಚ್ಚೆತ್ಕೊಂಡ್ಬಿಡುತ್ತೆ. ಆ ಕಡೆಯಿಂದ ಗೃಹ ಸಚಿವ, ಈ ಕಡೆಯಿಂದ ಎಚ್ ಕೆ ಪಾಟೀಲು ಎಲ್ಲರೂ ಸಮಾಧಾನ ಮಾಡಲಿಕ್ಕೆ ಬರ್ತಾರೆ. ಇಲ್ಲ, ಇದು ಹೊಡಿಬೇಕು ಅಂತ ಹೋಗಿರಲಿಲ್ಲ ಅವರು, ಅಚಾತುರ್ಯದಲ್ಲಾಗಿದ್ದು, ಕೋಪ ಬಂದಿದೆ. ಕೋಪ ಬಂದಿದೆ ಅಂದರೆ ಏನು ಬೇಕಾದ್ರೂ ಮಾಡ್ಬೋದಾ ಮುಖ್ಯಮಂತ್ರಿ? ಕೋಪ ಬಂದಿದೆ ಅಂತ ಯಾವುದೋ ಒಬ್ಬ I A S officer ಮೇಲೆ ಹೊಡೆಯೋಕ್ಕೆ ಹೋಗೋದು, I P S officer ಮೇಲೆ ಹೊಡೆಯೋಕ್ಕೆ ಹೋಗೋದು, ಸಾರ್ವಜನಿಕರ ಮೇಲೆ ಅಟ್ಟಿಸ್ಕೊಂಡು ಹೋಗೋದು, ಹೀಗೆಲ್ಲ ಮಾಡ್ಲಿಕ್ಕೆ ಬರುತ್ತಾ? ಯಾವಾಗಲೂ ಸಾರ್ವಜನಿಕ ಜೀವನದಲ್ಲಿರುವ ವ್ಯಕ್ತಿ ಹೊಗಳುವುದಾದರೆ ಸಾರ್ವಜನಿಕವಾಗಿ ಹೊಗಳಬೇಕು, ತೆಗಳುವುದಾದರೆ ಒಳಗೆ ಕರೆದು ಇಂಥ ಕೆಲಸ ಮಾಡಬಾರ್ದು ಅಂತ ಬುದ್ಧಿಯನ್ನು ಹೇಳಬೇಕು. ಅದು ಸಂಸ್ಕೃತಿ, ಆಚಾರ, ವಿಚಾರ. ಅದು ಯಾವುದೂ ಇರಲಾರ್ದಂಥ ಇಂಥ ಗಮಾರ ಜನ ಇದ್ದಾಗ ಇಂಥ ಅವಮಾನಗಳಿಗೆ ಕಾರಣೀಭೂತ ಆಗಬೇಕಾಗತ್ತೆ. ಭಾಳ ಚೆನ್ನಾದೊಂದು ಒಳ್ಳೆ ಮಾತನ್ನು ನಾರಾಯಣ ಭರಮನಿ ಹೇಳಿದ್ರು. ಏನಂದರೆ, ಅವ್ರು ಹೊಡೆದದ್ದು ನನಗಲ್ಲ, ಪೊಲೀಸ್ ಇಲಾಖೆಗೆ. ನನ್ನ ದುರ್ದೈವ ಏನಂದರೆ, ನನಗೆ ಆ ರೀತಿಯದಾದಂಥ ಅವಮಾನದ ಸಂದರ್ಭದಲ್ಲಿ ಒಬ್ಬನೇ ಒಬ್ಬ ನಮ್ಮ ಅಧಿಕಾರಿ ನಿನಗೆ ಈ ರೀತಿಯದಾದಂಥ ಅನ್ಯಾಯ ಆಗಬಾರ್ದಾಗಿತ್ತು ಅಂತ ಬೇಸರವನ್ನು ವ್ಯಕ್ತಪಡಿಸಲಿಲ್ಲ. ನನ್ನ ಪರವಾಗಿ ಯಾರೂ ನಿಲ್ಲಿಲ್ಲ, ಯಾವ ಅಧಿಕಾರಿಯೂ ನನ್ನ ಪರವಾಗಿ ನಿಲ್ಲಿಲ್ಲ, ನಾನು ಏಕಾಂಗಿ ಅಂತ ಅನಿಸ್ಬಿಡ್ತೀವಿ. ಅದಕ್ಕೋಸ್ಕರ ಅನಿವಾರ್ಯವಾಗಿ ಸ್ವಯಂ ನಿವೃತ್ತಿಗೆ ಅಪ್ಲೈ ಮಾಡಿದೆ. ಕೊನೆ ಹಾಗಲ್ಲಯ್ಯ ಹೀಗಲ್ಲಯ್ಯ ಅಂತ Siddharamaiah ಅವರು ಫೋನ್ ಮಾಡಿ ಹೇಳ್ತಾರೆ. ಈತ ವಾಪಸ್ ಡ್ಯೂಟಿಗೆ ಜಾಯ್ನ್ ಆಗಿದ್ದಾರೆ. ಪ್ರಶ್ನೆ ಅದಲ್ಲ. ಪ್ರಶ್ನೆ ಆತ ಡ್ಯೂಟಿಗೆ ಜಾಯ್ನ್ ಆದರು, ರಾಜೀನಾಮೆ ಕೊಟ್ಟು ಹೊರಟು ಹೋದರು, ಸ್ವಯಂ ನಿವೃತ್ತಿಯನ್ನು ಪಡೆದ್ರು ಅದಲ್ಲ. ಒಂದು ರಾಜ್ಯದಲ್ಲಿ ಒಂದು ವಿಷಯ ರಾಷ್ಟ್ರಕ್ಕೆ ರಾಷ್ಟ್ರಮಟ್ಟದಲ್ಲಿ ಸುದ್ದಿ ಆಗತ್ತೆ, ವಿವಾದ ಆಗತ್ತೆ ಅಂತಂದರೆ ಎಂಥ ವಿಚಾರ ಆಗಬೇಕು? ರಾಜ್ಯದ ಹಿತಾಸಕ್ತಿಯ ವಿಚಾರವಾಗಿ ಆದಂಥ ಗಲಾಟೆಯ ಬಗ್ಗೆ ಚರ್ಚೆ ಆಗಬೇಕು. ಯಾವುದೋ ಲಸಿಕೆ ಸುಳ್ಳು ಲಸಿಕೆ ಅಂತ ಹೇಳುವ ಮೂಲಕ ಸುದ್ದಿ ಆಗೋದಾಗಲಿ, ಯಾವುದೋ ಒಬ್ಬ ಎ ಎಸ್ ಪಿಗೆ ಹೊಡಿಲಿಕ್ಕೆ ಹೋಗಿದ್ದ. ಮೊನ್ನೆ ಇನ್ನೊಂದು ಯಾವುದೋ ಪ್ರಕರಣ ನೋಡಿದೆ. ಒಬ್ಬ I A S officer, D C ಅನ್ಸುತ್ತೆ, ವಿಜಯನಗರ ಹೊಸಪೇಟೆ ಹತ್ರ. ಏಯ್ ನೀನು ಯಾಕಯ್ಯ ಇಲ್ಲಿ ಬಂದಿದ್ದೀಯ ಅಂತ I A S ಆಫೀಸರ್ಗೆ. ಏನು ಹಂಗೆ ಬೀದಿಯಲ್ಲಿ ಬಂದು ರಾಜಕಾರಣಕ್ಕೆ ಬಂದಂಥ ವ್ಯಕ್ತಿ ಅಲ್ಲ ಆತ. U P S C pass ಮಾಡಿ, ಪ್ರಿಲಿಮ್ಸ್ ಮಾಡಿ, ಪ್ರತಿಭಾವಂತ ವ್ಯಕ್ತಿ, ಆತನಿಗೆ ಕ್ಷುಲ್ಲಕವಾಗಿ ಏಕವಚನದಲ್ಲಿ ಇದೇ Siddharamaiah ನ ಮಾತು. ಇಂಥವರು ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಅಂತ ನಾವು ಇಂಥವ್ರನ್ನ ಬೆಳಗ್ಗೆ ಎದುರು ನೋಡಬೇಕು, ಅವ್ರ ಬಗ್ಗೆ ಮಾತಾಡಿ ಅಂತ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ನಿರೀಕ್ಷೆ ಮಾಡ್ತಾರೆ. ಮಾತನಾಡುವುದರಿಂದ ನನಗೆ ನೋವಾಗತ್ತೆ, ಋಣಾತ್ಮಕ ವಿಚಾರಗಳನ್ನು ಹೆಚ್ಚು ಪ್ರ ಪ್ರಚಾರ ಮಾಡಬಾರ್ದು ಅಂತ ಅನಿಸುತ್ತೆ. ಇಂಥ ವ್ಯಕ್ತಿಗಳಿಗಾಗಿ ನಮ್ಮ ಸಮಯವನ್ನು ವ್ಯಯಿಸಬಾರ್ದು ಅನಿಸುತ್ತೆ, ಅದು ಅಪವ್ಯಯ ಅನಿಸುತ್ತೆ. ರಾಷ್ಟ್ರದ ಹಿತದ ಬಗ್ಗೆ ಮಾತಾಡೋಣ. ರಾಷ್ಟ್ರಕ್ಕೆ ಧಕ್ಕೆ ತರುವಂಥ ವ್ಯಕ್ತಿಗಳಿದ್ದರೆ ಅವ್ರನ್ನ ಎಳ್ತಂದು ನಿಲ್ಸೋಣ. ಇವರು ಇಲ್ಲಿ ಬಂದು ಪಕ್ಕದಲ್ಲಿ ನಿಂತು ಈ ರೀತಿಯಾದಂಥ ಕ್ಷುಲ್ಲಕ ಕೆಲಸವನ್ನು ಮಾಡುವ ಮೂಲಕ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂದರೆ ಇವ್ರ ಬಗ್ಗೆ ನಾವು ಮಾತಾಡ್ಬೇಕಾ? ಇನ್ನೂ ಹೇಳಿ. ಉತ್ತರ ಪ್ರದೇಶದ ಇನ್ನೊಬ್ಬ ಮಾಜಿ ಮುಖ್ಯಮಂತ್ರಿಯ ಕಥೆಯನ್ನು ಹೇಳ್ಬಿಡ್ತೀನಿ. ಅಖಿಲೇಶ್ ಯಾದವ್ ಅಂತ ಈತನ ಹೆಸರು. ಈತನಿಗೆ ಇವರಪ್ಪ ಚುನಾವಣೆಯಲ್ಲಿ ಗೆದ್ದು ಚಿನ್ನದ ಹರಿವಾಣದಲ್ಲಿ ಮುಖ್ಯಮಂತ್ರಿ ಹುದ್ದೆಯನ್ನು ತಂದುಕೊಟ್ರು ಎರಡು ಸಾವಿರದ ಹನ್ನೆರಡರಲ್ಲಿ. ಈತ ಎಂಥ ಅವಿವೇಕಿ, ಎಂಥ ಮುಟ್ಟಾಳ, ಎಂಥ ಮೂರ್ಖ, ಎಂಥ ಧೂರ್ತ ಅಂದರೆ ಇಡೀ ಉತ್ತರ ಪ್ರದೇಶವನ್ನು ದೊಡ್ಡ ಗ್ಯಾಂಗ್ ವಾರ್ನ ಯುದ್ಧ ಭೂಮಿಯನ್ನಾಗಿ ಪರಿವರ್ತಿಸಿಬಿಟ್ಟ. ಈತನ ಕಾಲದಲ್ಲಿ ಯುವಕರು ಲಾಲ್ ಝಂಡ ಹಾಕ್ಕೊಂಡು ಜೀಪಿನ ಮೇಲೆ ಕುತ್ಕೊಂಡು ಲೌಡ್ ಸ್ಪೀಕರ್ ಹಾಡು ಹಾಕ್ಕೊಂಡು ಕಿರುಚಾಡ್ಕೊಂಡು ಹೋಗ್ತಾ ಇದ್ರು ರಸ್ತೆ ಉದ್ದಕ್ಕೂ. ಉತ್ತರ ಪ್ರದೇಶದ ಯಾವುದೇ ನಗರಕ್ಕೆ ಹೋಗಿ, ಕಾನ್ಪುರ ಹೋಗಿ, ಲಕ್ನೋ ಹೋಗಿ, ಮೇರಠ್ ಹೋಗಿ, ಅಯೋಧ್ಯೆ ಹೋಗಿ, ಫೈಜಾಬಾದ್ ಹೋಗಿ, ಎಲ್ಲಿ ಬೇಕಾದ್ರೂ ಹೋಗಿ, ಬರೀ ಆಟಾಟೋಪ. ಯಾವ ಪೊಲೀಸ್ ಸ್ಟೇಷನ್ ಬೇಕಾದರೂ ನುಗ್ಗವರು ಪೊಲೀಸರು, ಏ ಕಾಯ್ ಬಾಹರ ಅನ್ನೋರು. ಪೊಲೀಸರು ಇವರೆದುರು ಕೈ ಕಟ್ಕೊಂಡು ನಿಲ್ತಾ ಇದ್ರು. ಮೀಸೆ ಇರೋದು ಉತ್ತರ ಪ್ರದೇಶ ಪೊಲೀಸರಿಗೆ ವೇಸ್ಟು. ಇವರ ದಾದಾಗಿರಿ ಸಹಿಸ್ಲಿಕ್ಕಾಗ್ತಿರ್ಲಿಲ್ಲ. ಅಂಥ ಅಖಿಲೇಶ್ ಯಾದವ್ ಮುಂದೆ ಅಧಿಕಾರವನ್ನು ಎರಡು ಸಾವಿರದ ಹದಿನೇಳರಲ್ಲಿ ಕಳ್ಕೊತಾರೆ. ಅಲ್ಲಿಂದ ನಿರಂತರವಾಗಿ ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿ ಆಗ್ತಾರೆ. ಈತನಿಗೆ ಭಾಳ ದೊಡ್ಡದಾದಂಥ ಒಂದು ಸೌಧ ಇದೆ ಲಖನೌನಲ್ಲಿ, ಎಕರೆಗಟ್ಟಲೆ ಮನೆಯನ್ನು ಕಟ್ಕೊಂಡಿದ್ದಾನೆ ಈತ ಅಖಿಲೇಶ್ ಯಾದವ್. ಏನು ಇವತ್ತಿನವರೆಗೂ ಅವನೇನು ಬೇರೆ ಸಂಪಾದನೆ ಮಾಡಿಲ್ಲ. ಕರ್ನಾಟಕದ ಮೈಸೂರಿನಲ್ಲಿ ಜೆ ಸಿನಲ್ಲಿ ಓದಿದ್ದು ಬಿಟ್ಟರೆ ಈತನಿಗೆ ಬೇರೆ ಏನೂ ಇಲ್ಲ, ಯಾವುದೇ ಉದ್ಯೋಗ ಮಾಡಿಲ್ಲ. ರಾಜಕೀಯದಿಂದ ದುಡ್ಡು ಮಾಡಿರೋದನ್ನು ಬಿಟ್ಟರೆ ಏನೂ ಇಲ್ಲ. ಈಗ ಈತ ಆಜಂಗಢ್ನಲ್ಲಿ ಒಂದು ಮನೆ ಕಟ್ಟಿಸಿದ್ದಾರೆ. ಎಷ್ಟಿದೆ ಮನೆ ಸೈಜು ಅಂತ ಹೇಳ್ತೀನಿ ಕೇಳಿ. ಮೂರು ಎಕರೆ ದೊಡ್ಡದಾದಂಥ ಮನೆಯನ್ನು ಕಟ್ಟಿದ್ದಾನೆ ಈತ, ಧರ್ಮೇಂದ್ರ ಯಾದವ್ ಎಲ್ಲ ಸೇರಿ. ಇದರ ಗೃಹ ಪ್ರವೇಶ ಆಗಬೇಕು. ಈತನ ಮನೆ ಹೆಸರು ಏನಂತಂದರೆ ಪಿ ಡಿ ಎ ಅಂತ ಮನೆಗೆ ಹೆಸರಿಟ್ಟಿದ್ದಾರೆ. ಇದು ಎರಡು ಸಾವಿರದ ಇಪ್ಪತ್ತೇಳರ ಈತನ ಸ್ಲೋಗನ್ ಅದು. ಪಿ ಡಿ ಅಂದರೆ ಪಿಚ್ಲೆ ಆದಿವಾಸಿ ದಲಿತ್ ಅಂತ, ಪಿಚ್ಲೆ ದಲಿತ್ ಆದಿವಾಸಿ, ಪಿ ಡಿ ಎ, ಹಿಂದುಳಿದ ವರ್ಗದವರು, ದಲಿತರು ಮತ್ತು ಆದಿವಾಸಿಗಳು ಅಂತ. ಈತ ರಾಜಕೀಯ ಮಾಡೋದು ಯಾದವ್ರನ್ನ ಇಟ್ಕೊಂಡು ರಾಜಕೀಯ ಮಾಡೋದು. ಯಾದವರ ಮತ ನನ್ನ ಫಿಕ್ಸೆಡ್ ಡೆಪಾಸಿಟ್ಟು ಅಂತ ಅಂದ್ಕೊಂಡಿರೋ ವ್ಯಕ್ತಿ, ಇಡೀ ಖಾನ್ದಾನ್ದವರೇ ಏಳು ಜನ ಈಗ ಎಮ್ ಎಲ್ ಎ ಎಂ ಪಿಗಳಾಗಿ ಇವನ ಮನೆಯಲ್ಲಿದ್ದಾರೆ. ಈತನ ಹೆಂಡತಿಯಿಂದ ಹಿಡಿದು, ಈತನ ಮಲಸೋದರನಿಂದ ಹಿಡಿದು, ಈತನ ಚಿಕ್ಕಪ್ಪನಿಂದ ಹಿಡಿದು ಎಲ್ಲರೂ ಸಂಸತ್ ಸದಸ್ಯರೇ. ಆದರೆ ಈತ ದಲಿತರು ಆದಿವಾಸಿಯವ್ರಿಗೋ ಅವ್ರಿಗೋಸ್ಕರ ನನ್ನ ಜೀವನ ಮುಡಿಪು ಅಂತ ಹೇಳ್ಕೊಂಡು ಹೊಡ್ತಾರೆ. ಮನೆ ಹೆಸರನ್ನು ಅದೇ ಇಟ್ಟಿದ್ದಾನೆ. ಈ ಮನೆಯ ಗೃಹ ಪ್ರವೇಶ ಆಗಬೇಕು. ಈ ಮನೆಯ ಗೃಹ ಪ್ರವೇಶಕ್ಕೆ ಉತ್ತರ ಪ್ರದೇಶದ ವಾರಣಾಸಿಯಿಂದ ಋತ್ವಿಕರನ್ನ ಕರೆಸ್ಬೇಕು ಅಂತ ಪ್ರಯತ್ನ ಮಾಡ್ತಾನೆ ಪುರೋಹಿತರನ್ನ. ಮನೆಯ ಗೃಹ ಪ್ರವೇಶ ಶಾಂತಿ ಆಗ್ಬೇಕು. ಇವರು ಬ್ರಾಹ್ಮಣರ ಬ ಬೈಕೊಂಡೇ ಜೀವನ ಮಾಡೋದು. ಈ ರಾಜಕಾರಣಿಗಳ ಅತಿ ಕೆಟ್ಟ ನಡವಳಿಕೆ ಏನಂದರೆ, ಇವರೆಲ್ಲ ಬ್ರಾಹ್ಮಣರನ್ನ ಪುರೋಹಿತಶಾಹಿ ಪುರೋಹಿತಶಾಹಿ ಅಂತೇಳಿ ಬಾಯಿಗೆ ಬಂದಾಗೆ ತೆಗಳ್ತಾರೆ, ಮುಸಲ್ಮಾನರ ಓಲೈಸ್ತಾರೆ. ಮೇಲ್ನೋಟಕ್ಕೆ ದಲಿತರು ಆದಿವಾಸಿಗಳ ಪರವಾಗಿದ್ದೀವಿ ಅಂತ ನಾಟಕ ಆಡ್ತಾರೆ, ಸ್ವಬಂಧುಗಳನ್ನ ರಾಜಕೀಯಕ್ಕೆ ತರ್ತಾರೆ. ಇದು ಇವರ ಅಜೆಂಡಾ, ಅಘೋಷಿತ ಅಜೆಂಡಾ. ಈತನು ಅದಕ್ಕೆ ಹೊರತಲ್ಲ. ಈತನು ಬ್ರಾಹ್ಮಣರ ಬಗ್ಗೆ ಕ್ಷುಲ್ಲಕೆ. ಉತ್ತರ ಪ್ರದೇಶದಲ್ಲಿ ಬ್ರಾಹ್ಮಣರ ಸಂಖ್ಯೆ ಭಾಳ ದೊಡ್ಡದು, ನಿಮ್ಗೆ ಗೊತ್ತಿರಲಿ. ಹೇಗೆ ಮುಸಲ್ಮಾನರು ಅತಿ ದೊಡ್ಡ ಸಂಖ್ಯೆಯಲ್ಲಿದ್ದಾರೋ ಹಾಗೆ ಬ್ರಾಹ್ಮಣರು ಕೂಡ ನಿರ್ಣಾಯಕವಾದ ಸ್ಥಾನದಲ್ಲಿರೋರು. ಕಾಂಗ್ರೆಸ್ ಸರ್ಕಾರ ಇದ್ದ ಸಂದರ್ಭದಲ್ಲಿ ಎಲ್ಲ ಬ್ರಾಹ್ಮಣ ಮುಖ್ಯಮಂತ್ರಿಗಳೇ ಅಲ್ಲಿದ್ದದ್ದು. ಭಾಳ ಜನರಿಗೆ ಗೊತ್ತಿಲ್ಲ ಇದು. ಅದ್ರ ಬಗ್ಗೆ ಹಿಂದೆ ಒಂದು ಸಂಚಿಕೆಯಲ್ಲಿ ಮಾಡಿದ್ದೆ, ಈಗ ಅದು ಪ್ರಸ್ತಾಪಕ್ಕೆ ಬೇಡ. ಅದೆಲ್ಲ ಹೆಸರು ಹೇಳ್ತಾ ಹೋದರೆ ನಿಮ್ಗೆ ಭಾಳ ಸುದೀರ್ಘವಾದ ಸಂಚಿಕೆ ಆಗುತ್ತೆ. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಕಾಶಿಯಿಂದ ವಾರಣಾಸಿಯಿಂದ ಒಬ್ಬನೇ ಒಬ್ಬ ಪುರೋಹಿತ ಈತನ ಮನೆಯ ಗೃಹ ಪ್ರವೇಶಕ್ಕೆ ಬರಲಿಕ್ಕೆ ಒಪ್ಪೋದಿಲ್ಲ. ನೀವು ನಮ್ಮನ್ನು ಬೈಕೊಂಡು ಓಡಾಡ್ತೀಯ ನೀನು, ನಿನ್ನಂಥವನ ಮನೆಯ ಗೃಹ ಪ್ರವೇಶಕ್ಕೆ ಬಂದರೆ ನಮಗೆ ಅವಮಾನ, ನಮ್ಮ ಸ್ವಾಭಿಮಾನವನ್ನು ಒತ್ತೆ ಇಟ್ಟು ನಿನ್ನ ಮನೆಯ ಗೃಹ ಪ್ರವೇಶಕ್ಕೆ ಬರೋದಿಲ್ಲ ಅಂತ ಹೇಳ್ತಾರೆ. ಆವಾಗ ಈತ ಅಲ್ಲೇ ಇದ್ದಂಥ ಯಾವುದೋ ಒಬ್ಬ ಋತ್ವಿಕರನ್ನ ಕರೆಸಿ ಕೊನೆಗೆ ಹೇಗೋ ಒಂದು ಗೃಹ ಪ್ರವೇಶವನ್ನು ಮಾಡ್ತಾರೆ. ಅಂದರೆ ಒಬ್ಬ ಮುಖ್ಯಮಂತ್ರಿ ಆಗಿರೋನು, ಮಾಜಿ ಮುಖ್ಯಮಂತ್ರಿ ಆದ ವ್ಯಕ್ತಿ ತನ್ನ ನಡವಳಿಕೆಯನ್ನು ಎಷ್ಟು ಚೆನ್ನಾಗಿ ಇಟ್ಕೋಬೇಕು ಅಂತಂದರೆ, ಅವನು ಯಾವುದೇ ಪಕ್ಷದವನಿರಲಿ, ಏನಯ್ಯ ಈತನ ಮಾತು ಎಷ್ಟು ಚೆನ್ನಾಗಿ ಮಾತಾಡ್ತಾನೆ, ಏನಯ್ಯ ಎಷ್ಟು ಕಳ್ಕಳಿದೆ ಅವನಿಗೆ, ನಮ್ಮವನಿಲ್ಲದೆ ಇರಬಹುದು, ನಮ್ಮ ಪಕ್ಷದವನು ಇಲ್ಲದೆ ಇರ್ಬೋದು, ಆದರೆ ಈತನ ನಡವಳಿಕೆಯನ್ನು ಪಾಸ್ ಮಾಡ್ಬೋದು, ಇಷ್ಟಪಡ್ಬೇಕು ಜನ, ಹಂಗಿದ ನೀವು ಅನ್ನೋಂಗಿರ್ಬೇಕು. ಅದು ನಮ್ಮ ಕಣ್ಣೆದುರು ಕಾಣ್ತಾ ಇರೋರು ಅಂಥವ್ರು, ಬಾಯಿಗೆ ಬಂದ ಹಾಗೆ ಮಾತನಾಡುವಂಥವ್ರು, ಅತ್ಯಂತ ಕೆಟ್ಟ ನಡವಳಿಕೆಯವರು, ಎಲ್ಲದರಲ್ಲೂ ರಾಜಕೀಯವನ್ನು ಹುಡುಕುವವರು ಮತ್ತು ನೀಚರು, ಧೂರ್ತರು ನಮ್ಮ ಮಧ್ಯೆ ಮುಖ್ಯಮಂತ್ರಿಗಳು. ಎಂಥ ದುರಂತ ನೋಡಿ. ಇನ್ನು ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡ್ತೀನಿ ಈಗ, UddhavaThackeray. ಈಗ UddhavaThackeray ಮತ್ತು RajThackeray ಒಂದಾಗ್ತಾ ಇದ್ದಾರೆ ನೋಡಿ. ಹೇಗೆ ಮುಳುಗಿ ಹೋಗ್ತೀವಿ ಅಂತ ಭಯ ಶುರುವಾಗುತ್ತೋ ಅವಾಗ ಇದ್ದಕ್ಕಿದ್ದ ಹಾಗೆ ದಾಯಾದಿಗಳು ಕೂಡ ಒಂದಾಗ್ಬಿಡ್ತಾರೆ. ಕಲಿಯುಗದ ವಿಶೇಷ ಅದು. ಈ UddhavaThackeray ಅವರಪ್ಪ ಬಾಳ್ ಠಾಕ್ರೆ ಇದ್ದಾರಲ್ಲ, ಇವರ ರಾಜಕೀಯ ಜೀವನ, ಸಾಮಾಜಿಕ ಜೀವನ ಹೇಗೆ ಶುರು ಆಗಿದೆ ಅಂತ ನಿಮ್ಗೆ ಗೊತ್ತಾಗಬೇಕು. ಇವ್ರೇನು ಮಾಡಿದ್ರು ಅಂದ್ರೆ, ಮೊದಲು ಸೌತ್ ಇಂಡಿಯನ್ಸು ಮಹಾರಾಷ್ಟ್ರದಲ್ಲಿ ಯಾರೂ ಇರಬಾರ್ದು, ಓಡಿಸ್ಬೇಕು ಅವರು ಅಂತ ಇವರು ಆಂದೋಲನ ಶುರು ಮಾಡಿದ್ದು ಬಾಳಾ ಠಾಕ್ರೆ.
ಅವ್ರ ಕಣ್ಣಿದ್ದದ್ದು ಅಲ್ಲಿಯ ಶೆಟ್ಟಿಗಳು, ತುಳುವರು, ನಮ್ಮ ದಕ್ಷಿಣ ಕನ್ನಡದಿಂದ ಹೋದವ್ರ ಮೇಲೆ ಅವ್ರ ಕಣ್ಣು. ಏಕೆಂದರೆ ಎಲ್ಲ ಕ್ಷೇತ್ರಗಳಲ್ಲಿ ನಿಪುಣರಾಗಿದ್ದಂಥವ್ರು ಮುಂಬೈನಲ್ಲಿ ನಮ್ಮ ತುಳು ಜನಾಂಗ, ಬಂಟರು. ಇವನಿಗೆ ಆಗಲಿಲ್ಲ ನೋಡಿ, ನಮ್ಮ ಮರಾಠಿ ಜನ ಯಾರು ಏನು ಮಾಡ್ತಾ ಇಲ್ಲ, ಇವ್ರು ಮಾತ್ರ ಮುಂದುವರಿತಾ ಇದ್ದಾರೆ, ಇವ್ರನ್ನ ಬಗ್ಗು ಬಿಡಿಬೇಕು ಅಂತ. ಅದು ಮಿಸ್ಫೈರ್ ಆಯಿತು. ಮಿಸ್ಫೈರ್ ಆದ ತಕ್ಷಣ ಏನು ಮಾಡಿದಾಯ್ತಾ, ಹುಷಾರಾಗ್ಬಿಟ್ಟ. ಓಹೋ ಬೇಡ ಬೇಡ ಬೇಡ, ಇದು ವರ್ಕ್ ಆಗಲ್ಲ ಅಂಥೇಳಿ ಇದ್ದಕ್ಕಿದ್ದ ಹಾಗೆ ಹಿಂದೂ ಧರ್ಮವನ್ನು ಹಿಡ್ಕೊಂಬಿಟ್ಟ. ನಾ ಹಿಂದುತ್ವದ ಪ್ರಖರ ಅಸ್ಮಿತೆ, ಹಿಂದೂಗಳ ಮೇಲೆ ಯಾವುದು ಅನ್ಯಾಯ ಆಗಬಾರ್ದು, ಬೇಗ ವರ್ಕ್ ಆಗುವಂಥ ವಿಷಯ ಅದು. ಅದು ಮಹಾರಾಷ್ಟ್ರದಲ್ಲಿ, ವಿಶೇಷವಾಗಿ ಮುಂಬೈನಲ್ಲಿ ಮುಸಲ್ಮಾನರ ಬಾಹುಳ್ಯ ಜಾಸ್ತಿ ಇರೋದ್ರಿಂದ, ಹಿಂದೂಗಳಲ್ಲಿಯೂ ಕೂಡ ಅದೇ ರಕ್ತ, ಶಿವಾಜಿ ಮಹಾರಾಜನ ರಕ್ತ ಇರೋದ್ರಿಂದ ಬೇಗ ಆತ ಜನಪ್ರಿಯ ಆಗಿಬಿಟ್ಟ. ಅದಾದ ಮೇಲೆ ಇನ್ನೊಂದು ಸರ್ಕಸ್ ಮಾಡೋ ಪ್ರಯತ್ನ ಏನು, ಉತ್ತರ ಪ್ರದೇಶ ಮತ್ತು ಬಿಹಾರದಿಂದ ಬಂದಂಥ ಜನರನ್ನ ಒಕ್ಕಲೆಬ್ಬಿಸ್ಬೇಕು ಅಂತ RajThackeray ಶುರು ಮಾಡಿದ. ಈ ಬಾಳಾ ಠಾಕ್ರೆ ಇದಾರಲ್ಲ, ಬಾಳಾ ಠಾಕ್ರೆ ಹೆಂಡತಿ ಮತ್ತು RajThackeray ತಾಯಿ ಅಕ್ಕ ತಂಗಿ, ತಂದೆ ಅಂದರು ಅಣ್ಣ ತಮ್ಮಂದರು, ಅವರಪ್ಪ ಇವರಪ್ಪ ಅಣ್ಣ ತಮ್ಮ, ಈತ ಮಗ ಆಗಬೇಕು. ರಾಜಾ ಠಾಕ್ರೆ, RajThackeray ಮತ್ತು ಉದ್ಧವ್ ಠಾಕ್ರೆ ದಾಯಾದಿಗಳು, ಅಣ್ಣ ತಮ್ಮಂದ್ರಾಗಬೇಕು ಅಂತ ಒಂದು ಕುಟುಂಬ ಅದು. ಅವ್ರ ಹೆಸರು ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ನನ್ನ ಹಿಂದಿನ ಸಂಚಿಕೆಗಳಲ್ಲಿ ಯಾವತ್ತೋ ಒಂದು ದಿವಸ ಮಾತಾಡಿದ್ದೀನಿ ಅದನ್ನ. ಸಾಧ್ಯ ಆದರೆ ಸಿಕ್ಕರೆ ನಾನು ಸಂಚಿಕೆಯನ್ನು ಇದಕ್ಕೆ ಟ್ಯಾಗ್ ಮಾಡ್ತೇನೆ, ನೋಡೋಣ. ಹೀಗಿರುವಾಗ ಯಾವಾಗ ಮಗ ಉದ್ಧವ್ ಠಾಕ್ರೆಗೆ ಪಿತ್ರಾರ್ಜಿತ ಆಸ್ತಿ ಅಂತ ಶಿವಸೇನೆಯನ್ನು ಕೊಟ್ಬಿಟ್ರು, ಆವಾಗ ರೊಚ್ಚಿಗೆದ್ದು ಹೋದಂಥ ವ್ಯಕ್ತಿ RajThackeray. ಆ್ಯಕ್ಚುಲಿ ಬಾಳಾ ಠಾಕ್ರೆ ಉತ್ತರಾಧಿಕಾರಿಯಾಗಿ RajThackeray ಬರ್ತಾರೆ ಅಂತಿತ್ತು. ರಾಜ್ ಠಾಕ್ರೆಗೆ ಯಾವಾಗ ಅವಕಾಶ ಆಗಲಿಲ್ವೋ ಆತ ಎಮ್ ಎನ್ ಎಸ್ ಅಂತ ಶುರು ಮಾಡ, ಮಹಾರಾಷ್ಟ್ರ ನವನಿರ್ಮಾಣ ಸೇನಾ ಅಂತೇಳಿ. ಆತ ಉತ್ತರ ಪ್ರದೇಶ ಬಿಹಾರದವರು ಇಲ್ಲಿ ಇರಬಾರ್ದು, ಅವರು ಇಲ್ಲಿ ನಮಗೆ ಕಂಟಕ ಆಗಿದ್ದಾರೆ ಮಹಾರಾಷ್ಟ್ರದಲ್ಲಿ, ಅವರಿಂದಾಗಿ ಮರಾಠಿಗರಿಗೆ ಉದ್ಯೋಗ ದೊರೀತಾ ಇಲ್ಲ ಅಂತ ಹೋರಾಟ ಶುರು ಮಾಡಿದ. ಕಂಡ ಕಂಡಲ್ಲಿ ಟ್ಯಾಕ್ಸಿ ಡ್ರೈವರ್ಗಳನ್ನ, ಕೆಲಸಗಾರರನ್ನ, ಕಾರ್ಖಾನೆಯಲ್ಲಿ ದುಡಿಯೋರನ್ನ ಹೊಡೆದು ಓಡಿಸುವಂಥ ದೊಡ್ಡದಾದಂಥ ದಂಗೆ ಆಯಿತು. ಅದಾದ ಮೇಲೆ ಅದನ್ನು ಹತ್ತಿಕ್ಕುವ ಪ್ರಯತ್ನ ಆಯಿತು. ಯಾಕಂದ್ರೆ ಅವರಿಲ್ಲದೆ ನಡೆಯೋದೇ ಇಲ್ಲ. ಮೆಟ್ರೋಪಾಲಿಟನ್ ಸಿಟಿ ಮುಂಬೈ, ಅಲ್ಲಿ ನಾವೇ ಇರ್ತೀವಿ ಅಂದರೆ ಇರಲಿಕ್ಕಾಗಲ್ಲ. ಎಲ್ಲ ಜಾತಿಯವರು, ಎಲ್ಲ ಭಾಷೆಯವರು ಎಲ್ಲರೂ ಬಂದಾಗ ಮಾತ್ರ ಮುಂಬೈ ಆಗುತ್ತೆ. ಮುಂಬೈ ಕೇವಲ ಮುಂಬೈ ಮುಂಬೈಕರ್ ಅಂತೇನು ಮಹಾರಾಷ್ಟ್ರೀಯನ್ಸ್ ಇದ್ದಾರೆ ಅವ್ರದ್ದಲ್ಲ, ಎಲ್ಲ ಭಾಷೆಯವರು, ಎಲ್ಲ ಜಾತಿಯವರು, ಎಲ್ಲ ವರ್ಗದವರು ಎಲ್ಲ ಸೇರಿದಾಗ ಒಂದು ಸುಂದರವಾದಂಥ ಮುಂಬೈ ಆಗುತ್ತೆ. ಬೃಹನ್ ಮುಂಬೈ ಅಂತ ನನಗೆ ತುಂಬ ಇಷ್ಟವಾದಂಥ ನಗರ ಅದು. ಯಾಕೆಂದರೆ ಒಬ್ಬರ ಬಗ್ಗೆ ಇನ್ನೊಬ್ಬರ ತಲೆನೇ ಕೆಡಿಸ್ಕೊಳ್ಳೋಲ್ಲ ಅಲ್ಲಿ, ತಮ್ಮ ಪಾಡಿಗೆ ತಾವು ಜೀವನ ಮಾಡ್ತಾರೆ. ಎಲ್ಲರೂ ಬದುಕಿಗಾಗಿ ಹೋರಾಟ ಮಾಡ್ತಾರೆ, ಎಲ್ಲರೂ ಆ ತಮ್ಮ ಇರುವಂಥ ಇತಿಮಿತಿಗಳಲ್ಲೇ ಸುಖವಾಗಿರ್ತಾರೆ. ಯಾರ ಬಗ್ಗೆ ಯಾರಿಗೂ ನೋವಿಲ್ಲ, ಯಾರ ಬಗ್ಗೆ ಯಾರಿಗೂ ಈರ್ಷೆ ಇಲ್ಲ. ಅವ್ರ ಬದುಕು ಅವ್ರಿಗೆ, ಇವ್ರ ಬದುಕು ಇವ್ರು, ಎಲ್ಲರೂ ಹೋಗ್ತಾ ಇರ್ತಾರೆ. ಅದು ಮುಂಬೈನ ವಿಶೇಷತೆ. ಒಂದು ಕಡೆ ಸಮುದ್ರ, ಮತ್ತೊಂದು ಕಡೆ ಮಹಾಲಕ್ಷ್ಮಿ. ಎಷ್ಟು ಸುಂದರವಾಗಿದೆ ನಗರ ಅಂದರೆ ಮಾಯಾನಗರಿ ಅದು. ಸುಮಾರು ಒಂದು ಏಳು ವರ್ಷ ನಾನು ಮುಂಬೈನಲ್ಲಿ ಕಳೆದಿರೋದು. ಯಾವತ್ತಾದರೂ ಭಾನುವಾರದ ಹರಟೆಯ ಸಂದರ್ಭದಲ್ಲಿ ಅದ್ರ ಬಗ್ಗೆ ಮಾತಾಡ್ತೀನಿ. ನೀವು ಕೇಳಲೇಬೇಕಾದಂಥ ಸಂಚಿಕೆ ಅದು. ಅದು ಕೇವಲ ಮತ್ತು ಕೇವಲ ಮಾನವೀಯ ನೆಲೆಗಟ್ಟಿನಲ್ಲಿ ಮಾತನಾಡುವಂಥ ವಿಚಾರ, ಹ್ಯೂಮನ್ ಇಂಟ್ರೆಸ್ಟ್ ಸ್ಟೋರಿ ಇರಲಿ. ಅಲ್ಲಿ ಒಬ್ಬ ವರ್ತಕ ಮರಾಠಿಯಲ್ಲಿ ಮಾತಾಡಿಲ್ಲ, ಹಿಂದಿಯಲ್ಲಿ ಮಾತಾಡಿದ ಅಂತ ಆತನನ್ನು ಚೆನ್ನಾಗಿ ಥಳಿಸಲಾಗುತ್ತೆ. ಥಳಿಸೋದಷ್ಟೇ ಅಲ್ಲ, ಎಮ್ ಎನ್ ಎಸ್ನವರು ಅವನನ್ನು ಎಳ್ಕೊಂಬರ್ತಾರೆ. ಎಳ್ಕೊಂಬಂದು ಯು ಬಿ ಟಿ ಏನಿದೆಯಲ್ಲ, ಉದ್ಧವ್ ಠಾಕ್ರೆಯ ಕಚೇರಿ ಕರ್ಕೊಂಬಂದು ಅಲ್ಲಿ ಆತನನ್ನು ಕಿವಿ ಹಿಡಿದು ಊಟ ಊಟ ಬೈಸ್ ಮಾಡಿಸ್ತಾರೆ. ಊಟ ಬೈಸ್ ಮಾಡೋದಷ್ಟೇ ಅಲ್ಲ, ಖಾಲಿ ಬೀಳಿಸ್ತಾರೆ. ಯಾವ ಮರಾಠಿಯಲ್ಲಿ ಮಾತಾಡಲ್ಲ, ಏನು ಮಾಡ್ತೀಯ ಮಾಡ್ಕೊಂಡಿದ್ದಂಥ ವರ್ತಕ ಅವನು ಹೊಡಿತಾರೆ, ಆತನ ಕಾಲು ಬೀಳಿಸ್ತಾರೆ. ಇದನ್ನು ನೋಡಿ ಅಲ್ಲಿ YogeshKadam ಅಂತೇಳಿ ಮಹಾರಾಷ್ಟ್ರದ ಗೃಹ ರಾಜ್ಯ ಸಚಿವ, ಆತ ಹೇಳ್ತಾನೆ, ಮಹಾರಾಷ್ಟ್ರದಲ್ಲಿರೋ ಮರಾಠಿಯಲ್ಲೇ ಮಾತಾಡಬೇಕು, ಮರಾಠಿಯಲ್ಲಿ ಮಾತಾಡಲ್ಲ, ಮರಾಠಿ ಕಲಿತೀನಿ ಅಂತ ಹೇಳಬೇಕು, ಇಲ್ಲದೆ ಹೋದರೆ ಅವ್ರನ್ನ ತದಕ್ತೀವಿ ಅಂತ ಹೇಳ್ತಾನೆ. ಒಂದು ಭಾಷೆಯ ಬಗ್ಗೆ ಅಭಿಮಾನ ಇರೋದನ್ನು ನಾನು ಒಪ್ತೇನೆ. ಎಲ್ಲರಿಗೂ ಅವರ ಭಾಷೆಯ ಬಗ್ಗೆ, ಪ್ರಾದೇಶಿಕ ಭಾಷೆಯ ಬಗ್ಗೆ, ಮಾತೃಭಾಷೆಯ ಬಗ್ಗೆ ತಾಯಿಯ ಸ್ಥಾನವನ್ನು ಕೊಡಬೇಕು. ಹಾಗಂತೇಳಿ ಉಳಿದ ಭಾಷೆಗಳನ್ನೆಲ್ಲ ನೀವು ದ್ವೇಷ ಹಗೆಯಿಂದ ಅಂತ ಜನರನ್ನು ಹೊಡೆದೋಡಿಸ್ಲಿಕ್ಕೆ ಸಾಧ್ಯನಾ? ಅದು ಒಬ್ಬ ಗೃಹ ಸಚಿವನಾದಂಥ, ಗೃಹ ರಾಜ್ಯ ಸಚಿವನಾದಂಥ ವ್ಯಕ್ತಿ ಈ ರೀತಿಯಾದಂಥ ಮಾತುಗಳನ್ನು ಆಡಬೇಕಾ? ಆಲೋಚನೆ ಮಾಡಬೇಕಾದ ವಿಚಾರ. ಯಾಕೆಂದರೆ ಕರ್ನಾಟಕದಲ್ಲಿ ಕೂಡ ಅದೇ ರೀತಿಯ ವಿದ್ಯಮಾನಗಳು ನಿರಂತರವಾಗಿ ನಡೀತಾ ಇದ್ದಾವೆ. ಇನ್ನೂ ಬಹಳಷ್ಟು ವಿಚಾರಗಳಿದ್ದಾವೆ. ಹತ್ತೊಂಬತ್ತು ದಿನಗಳಾದರೂ ಕೂಡ ಎಫ್ ಥರ್ಟಿ ಫೈವ್ ವಿಮಾನವನ್ನು ರಿಪೇರಿ ಮಾಡಲಿಕ್ಕಾಗಿಲ್ಲ, ಅದನ್ನ ಎತ್ಕೊಂಡು ಹೋಗಬೇಕಾದ ಸಂದರ್ಭ ಬಂದಿದೆ. ರಾಣಾ ಸನಾವುಲ್ಲಾ ಪಾಕಿಸ್ತಾನದ ಮೇಲೆ ಮಾಡಿದಂಥ ನಮ್ಮ ದಾಳಿಯ ಬಗ್ಗೆ ಗಾಬರಿಯಾಗಿರೋ ವಿಚಾರಗಳನ್ನು ಹೇಳಿದ್ದಾರೆ. ಬೇರೆ ಬೇರೆ ವಿದ್ಯಮಾನ ಇದ್ದಾವೆ, ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.